ಟಿ ನರಸೀಪುರದ ಕಬಿನಿ ಅತಿಥಿ ಗೃಹದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅಕ್ಕೂರು ರಾಜೇಶ್ ರವರು ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. ಅಕ್ಕೂರು ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿಯ ನವೀಕರಣ ಕಾಮಗಾರಿಯಲ್ಲಿ ಕಳಪೆ ಕಾಮಗಾರಿ ನಡೆದಿದೆ ಎಂದು ಅವರು ಆಕ್ಷೇಪಿಸಿದ್ದಾರೆ. ತಾಲೂಕು ಮಟ್ಟದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ, ಯಾವುದೇ ಕ್ರಮ ಆಗಿಲ್ಲ. ಮಕ್ಕಳ ವಿದ್ಯಾಭ್ಯಾಸ ಮಾಡುವ ಶಾಲೆಯ ಕಾಮಗಾರಿಯಲ್ಲೂ ಕಳಪೆ ಕಾಮಗಾರಿ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ದಯಮಾಡಿ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ಕಾಮಗಾರಿಯ ಬಗ್ಗೆ ಪರಿಶೀಲನೆ ಮಾಡಿ ಕಳಪೆ ಕಾಮಗಾರಿ ಮಾಡಿರುವ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ಗ್ರಾಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನೆಲಾಸು ಟೈಲ್ಸ್ ಹಾಕುವ ಕಾಮಗಾರಿ ಹಾಗೂ ಸುಣ್ಣ ಬಣ್ಣ ಹೊಡೆಸುವ ಕಾಮಗಾರಿ 3 ಲಕ್ಷ ರೂಪಾಯಿ ಕಾಮಗಾರಿ ಟೆಂಡರ್ 15ನೇ ಹಣಕಾಸು ಯೋಜನೆ ಅಡಿ ಕಾಮಗಾರಿನ ಲೈಸೆನ್ಸ್ ಇಲ್ಲದೇ, ಗುತ್ತಿಗೆದಾರರ ಲೈಸೆನ್ಸ್ ಇಲ್ಲದೇ ಅಕ್ರಮವಾಗಿ ಕಾಮಗಾರಿನ ಕಳಪೆ ಕಾಮಗಾರಿ ಮಾಡಿ ಸರ್ಕಾರಿ ಹಣನ ಲೂಟಿ ಮಾಡಿದ್ರು ಕೂಡ ಸಂಬಂಧಪಟ್ಟ ಇಲಾಖೆಗೆ ದೂರು ನೀಡಿದ್ರು ಸಹ ಯಾವುದೇ ರೀತಿ ಕ್ರಮ ಜರುಗಿಸಿರೋದಿಲ್ಲ. ಸರ್ಕಾರಿ ಹಣನ ಲೂಟಿ ಮಾಡಿರೋರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸ್ತೀವಿ. 29ನೇ ತಾರೀಕೇ ಕಳಪೆ ಕಾಮಗಾರಿ ಬಗ್ಗೆ ದೂರು ನೀಡಿದ್ರು ಸಹ ಇಲ್ಲಿ ತನಕ ಯಾವುದೇ ರೀತಿ ಕ್ರಮ ಜರುಗಿಸಿರೋದಿಲ್ಲ. ನಮಗೆ ಸಂಬಂಧಪಟ್ಟ ಇಂಜಿನಿಯರು, ಇಲಾಖೆಯಲ್ಲಿರೋಂಥ ಸಿಬ್ಬಂದಿಗಳು ಈ ಗುತ್ತಿಗೆದಾರರ ಜೊತೆ, ಅಕ್ರಮ ಗುತ್ತಿಗೆದಾರರ ಜೊತೆ ಶಾಮೀಲಾಗಿರೋ ಅಂಥದ್ದು ನಮಗೆ ಅನುಮಾನ ಬರ್ತಾ ಇದೆ. ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಕೂಡ ದೂರನ್ನ ನೀಡಿರ್ತೀನಿ. ಇಲ್ಲಿ ತನಕ ಯಾವುದೇ ರೀತಿ ಕ್ರಮ ಆಗಿರೋದಿಲ್ಲ.